Audio Jungle.
ನನ್ನ ಹೆಸರು ಗುಂಡಿಗದ್ದೆ ಹನುಮಯ್ಯನ ಮೊಮ್ಮಗ ನಾರಾಯಣ ಸ್ವಾಮಿ ಅಂತೇಳಿ. ನಾವು ದಾಸಪ್ಪ ವಂಶದವರು. ನಮ್ಮ ಅಜ್ಜಾರು ಹುಲಿ ರಂಗಯ್ಯನವರು ಅವರು ಇದನ್ನು ಹುಲಿವೇಷಧಾರಿಯನ್ನು ಹಾಕಿ ಇವೆಲ್ಲ ಮುಂದುವರಿಸ್ತಾ ಇದ್ದರು. ಅದೇ ಉದ್ದೇಶ ಪೂರ್ವಕವಾಗಿ ನಮ್ಮ ಪೈಲ್ವಾನ್ ನಾರಾಯಣಪ್ಪವರು, ನಮ್ಮ ಅಜ್ಜಾರು ಅವರು ಅವರು ಕುಸ್ತಿಪಟ್ಟು ಭದ್ರಾವತಿ ತಾಲೂಕು ಪ್ರಸಿದ್ಧವಾದ ಕಂಚಿಗರಡಿ, ಕೋಟೆಗರಡಿ, ಉಪ್ಪರಗರಡಿ ಅವರಿಗೆ ಹುಲಿವೇಷಧಾರಿಯನ್ನು ಹೇಳ್ಕೊಟ್ಟಂಥ ನಮ್ಮ ಗುರುಗಳವರು. ಇದು ಈ ಅವ್ರ ಗುರುಗಳ ಹೆಸರು ಉಳಿಸ್ಬೇಕು ಅಂತೇಳಿ ನಾವು ಈ ಪ್ರತಿಭೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ನನ್ನ ಹೆಸರು ನರಸಿಂಹಾಚಾರ್ ಅಂತ. ಇದೇ ಭಾಗದಲ್ಲಿರೋದು. ನಾನು ವಿ ಎಸ್ ಎಲ್ ಕಾರ್ಮಿಕ, ನಿವೃತ್ತ ಕಾರ್ಮಿಕ. ಇದು ತಪ್ಪಾರದು ಹುಲಿವೇಷ ಅಂತೇಳಿ ಭಾಳಷ್ಟು ನಮ್ಮ ಕೃಷ್ಣಪ್ಪ, ನಮ್ಮ ಸ್ನೇಹಿತರು ವಾಸಣ್ಣ ಮತ್ತು ಚನ್ನಬಸಪ್ಪರಿಗೆಲ್ಲ ಮಾತಾಡ್ತಾ ಇದ್ವಿ. ಯಾವಾಗಲೂ ಹುಲಿವೇಷ ಮಾತ್ರ ಬಿಡಬೇಡ್ರಪ್ಪ, ಮುಂದಿನ ಪೀಳಿಗೆಗೆ ಬೇಕು ಅಂತ ಹೇಳ್ತಾ ಇದ್ವಿ. ಆದರೂ ಸುಮ್ಮನೆ ಕಷ್ಟಪಟ್ಟು ಎಳ್ಕೊಂಬರ್ಬೇಕು. ಹಿಂದೆಲ್ಲ ನಾನು ಬರ್ತೀನಿ ಅಂತ ಇದ್ರೆ ಎಳ್ಕೊಂಬಂದು ಎಳ್ಕೊಂಬಂದು ಬಣ್ಣ ಹಾಕೋ ಪರಿಸ್ಥಿತಿ ಬಂತು. ಹಿಂದೆಲ್ಲ ನಾವು ನೋಡ್ತಿದ್ವಿ, ಡಾಕಪ್ಪರ್ ಇರ್ಬೋದು, ಕೆಂಚಪ್ಪರ್ ಇರ್ಬೋದು, ದೊಡ್ಡ ದೊಡ್ಡ ಆಡ್ಬೇಕಾದ್ರೆ ತುಂಬ ಜನ ಸೇರ್ತಾ ಇತ್ತು. ನೂರಾರು ಜನ ಅವ್ರ ಹಿಂದೆ ಹೋಗೋ ಅಂಥ ವಿಶೇಷ ಇತ್ತು. ಅದು ಇವತ್ತೆಲ್ಲ ನಶಿಸಿ ಹೋಗಿದೆ. ಗಾಂಜಾ ಹಾಕೊಂಡು ದಯವಿಟ್ಟು ವೇಸ್ಟ್ ಮಾಡಬೇಡಿ. ಎನರ್ಜಿ ಇದೆ, ಶಕ್ತಿ ಇದೆ, ಗರಡಿ ಮನೆಗಳಿದೆ, ವ್ಯಾಯಾಮ ಮಾಡಿ ಖುಷಿ ಪಡೋಣ ಅಂತೇಳಿ ಈ ಹೋಳಿ ಹಬ್ಬದ ಅಂಗವಾಗಿ ಇಟ್ಕೊಂಡು ನೀನು ಮುಂದಾದ್ರೆ ಇಲ್ಲೇ ಯುವಕರೆಲ್ಲ ಆ ಗರಡಿ ಮನೆಗೆ ಹೋಗಿ ನಿಮ್ಮ ಕೈಲಿ ಏನಾಗುತ್ತೋ ಸಾಮ್ ಮಾಡಿ, ಆರೋಗ್ಯ ಕಾಪಾಡಿ, ಹುಲಿವೇಷನ ಮುಂದುವರ್ಸ್ಕೊಂಡು ಹೋಗಿ ಅಂತೇಳಿ. ಈ ಹಳದಮ್ಮ ದೇವಿಯ ದೇವಸ್ಥಾನ ಭಾಳ ತುಂಬ ಹಳೆಯದು. ಈ ದೇವಿ ದರ್ಶನ ಇರೋದ್ರಿಂದ, ದೇವಿ ಒಂದು ಶಕ್ತಿ ಇರೋದ್ರಿಂದ ನಾವೆಲ್ಲ ಆರೋಗ್ಯ ಕಾಪಾಡ್ಕೊಂಡು ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತೇಳಿ ಎಲ್ಲರೂ ಏನು ಹಿರಿಯರಿದ್ರಿ ನೀವೆಲ್ಲ ಇದೇ ಮಾರ್ಗದರ್ಶನ ಮಾಡಿ ಅಂತೇಳಿ ನಿಮ್ಮ ಮುಂದೆ ಕೇಳ್ಕೊಂತೀನಿ.
ನಾನು ಸಾಮಾಜಿಕ ಚಟುವಟಿಕೆಗಳಲ್ಲಿ ಕೆಲಸ ಮಾಡ್ತಿದ್ದೇನೆ, ರಾಜಕೀಯ ಕ್ಷೇತ್ರಗಳಲ್ಲಿ, ಅನನ್ಯ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಿದ್ದೇನೆ, ಕ್ರೀಡಾ ಕ್ಷೇತ್ರದಲ್ಲೂ ಕೆಲಸ ಮಾಡಿರುವಂಥವನು. ಈ ರೀತಿ ಅನನ್ಯ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದ್ರ ಪ್ರೇರಣೆ ಏನು ಅಂತ ಹೇಳಿದ್ರೆ, ಭದ್ರಾವತಿಯಲ್ಲಿ ಈ ನಿರಂತರವಾಗಿ ನಾವು ಕೂಡ ಬಾಲ್ಯದಿಂದನೂ ಕೂಡ ಇವನ್ನೆಲ್ಲ ನೋಡ್ತಾ ಬಂದು, ಇವನ್ನೆಲ್ಲ ಬಾಲ್ಯದಿಂದ ಕಣ್ಣಾರೆ ಕಂಡು ಎಲ್ಲ ಚಟುವಟಿಕೆಗಳನ್ನು ಗ್ರಹಿಸ್ತಾ ಬಂದಿರೋದು ಪರಿಣಾಮ ಇವತ್ತಿಗೂ ಕೂಡ ನಾವು ಇಂಥವನ್ನೆಲ್ಲ ಮುಂದುವರ್ಸ್ಕೊಂಡು ಬರಲಿಕ್ಕೆ ನಾವು ಸಣ್ಣ ಪುಟ್ಟ ಸಹಕಾರಗಳನ್ನು ಮಾಡ್ತಾ ಇದ್ದೀವಿ. ಕಾರಣ ಅಂತ ಹೇಳಿದ್ರೆ, ಇವೆಲ್ಲವೂ ಕೂಡ ನಿರಂತರವಾಗಿ ನಡೀಬೇಕು, ಈ ಗ್ರಾಮೀಣ ಚಟುವಟಿಕೆ ನಿರಂತರವಾಗಿ ಜೀವಂತ ಇರಬೇಕು ಅನ್ನೋ ಕಾರಣಕ್ಕೆ ನಾವು ಸಹಕಾರಿಯಾಗಿದ್ದೀವಿ. ಇದೇ ರೀತಿ ಈಗಿನ ಯುವ ಪೀಳಿಗೆಯವರು ಕೂಡ ಇದನ್ನು ರೂಢಿಸ್ಕೋಬೇಕು ಅಂತ ಹೇಳಿ ನನ್ನ ಅಭಿಪ್ರಾಯ.
ಭದ್ರಾವತಿಯ ಇತಿಹಾಸದ ಇಂದು ಕೋಟೆ ಗರಡಿ ಮತ್ತು ಹಳೆಯ ನಗರ ಹಳದಮ್ಮನ ಬೀದಿ ಕಂಚಿಗರಡಿ, ಉಪ್ಪಾರ ಗರಡಿ ಇವೆಲ್ಲವೂ ಗರಡಿ ಮನೆಯಿಂದ ಇತಿಹಾಸ ಹುಲಿವೇಷವನ್ನು ನಮ್ಮ ಭದ್ರಾವತಿಯಲ್ಲಿ ಈ ಹುಲಿವೇಷಧಾರಿಯನ್ನು ಎಲ್ರಿಗೂ ರೂಢಿಸಿಕೊಟ್ಟಂಥ ನಮ್ಮ ದಿವಂಗತ ಹುಲಿ ರಂಗಣ್ಣನವರು, ಅವರ ನೆನಪಿನಿಂದ ನಮ್ಮ ಗರಡಿ ಮನೆಯ ವಸ್ತಾದರು ನಾರಾಯಣಪ್ಪನವರು ಗುರುಗಳು ಅವರ ಮಾರ್ಗದರ್ಶನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹುಲಿವೇಷಧಾರಿಗಳನ್ನು ಮಾಡಿದ್ದೀವಿ. ಈ ಪರಂಪರೆನ ಮುಂದೆ ಯುವಕರು ಇದನ್ನು ಇದೇ ರೀತಿ ಬೆಳೆಸ್ಕೊಂಡು ಹೋಗಬೇಕು. ಭದ್ರಾವತಿ ಹಳೆ ನಗರಕ್ಕೆ ಹೆಸರು ಬರಬೇಕು. ಈ ದಿನ ನಮ್ಮ ಗರಡಿ ಮನೆಯ ಎಲ್ಲ ಪೈಲ್ವಾನರುಗಳು ಆಗಮಿಸಿದ್ದಾರೆ, ನಗರದ ಜನಗಳು ಸಹ ಆಗಮಿಸಿದ್ದಾರೆ. ಇನ್ನೂ ಎರಡು ಗರಡಿ ಮನೆಯಲ್ಲೂ ಹಿಂದೆ ಹಿಂದಿನಿಂದ ಎಲ್ಲರೂ ಹುಲಿ ಹಾಕ್ತಾ ಇದ್ರು. ಈ ಹುಲಿವೇಷದ ರೂವಾರಿಯನ್ನು ನಮಗೆ ತೋರಿಸ್ಕೊಟ್ಟಂತ ವ್ಯಕ್ತಿ ಹುಲಿ ರಂಗಣ್ಣನವರು ಮತ್ತು ಅವರ ತಮ್ಮಂದಿರು ಪೈಲ್ವಾನ್ ನಾರಾಯಣಪ್ಪನವರು ಹಿಂದೂ ಕೋಟೆ ಗರಡಿ ವಸ್ತಾದರಾಗಿ ಎಲ್ರಿಗೂ ಪೈಲ್ವಾನರಾಗಿ ನಮ್ಮನ್ನ ವ್ಯಾಯಾಮಶಾಲೆಯಲ್ಲಿ ಕಲಿಸ್ತಾ ಬಂದರು. ಅದೇ ರೀತಿ ಕಂಚಿ ಗರಡಿಯಲ್ಲೂ ಸಹ ಪೈಲ್ವಾನ್ ಪುಟ್ಟಪ್ಪನವರು, ಉಪ್ಪಾರಗಡಿಯಲ್ಲಿ ಹನುಮಂತಪ್ಪನವರು ಇದೇ ರೀತಿ ಎಲ್ಲ ಕಲಿಸ್ಕೊಂಬಂದ್ರು. ಈಗ ಹುಲಿವೇಷ ಆಗಿರ್ತಕ್ಕಂಥವ್ರು ನಮ್ಮ ಕಾರ್ಪೆಂಟ್ರು ವೆಂಕಟೇಶ್ ಮತ್ತು ನಮ್ಮ ಗುಂಡಿಗದ್ದೆ ಹನುಮಯ್ಯನ ಮೊಮ್ಮಗ ಆದಂಥ ನಾರಾಯಣವರು ಹುಲಿವೇಷ ಆಗಿದ್ದಾರೆ. ಮತ್ತು ನಮ್ಮ ಕಾಮಯ್ಯನ ಅಳಿಯಂದ್ರಾದಂಥ ರವಿಕುಮಾರ್ ಅವರು ಸಹ ಕನ್ನಯ್ಯನ ವೇಷಧಾರಿಯಾಗಿದ್ದಾರೆ. ಮತ್ತೆ ಇದೇ ರೀತಿ ಅವರಿಗಿಂತ ಹಿಂದೆ ಎಲ್ಲರೂ ನಾವೆಲ್ಲರೂ ಹುಲಿವೇಷ, ಕನ್ನಯ್ಯ ಎಲ್ಲನೂ ಆಗಿ ಬಂದಿದ್ದೀವಿ.